ಎಸ್ಐಟಿ ಬಲೆಯಲ್ಲಿ ಮಾಜಿ ಮಂತ್ರಿ ರೇವಣ್ಣ. ಕಿಡ್ನಾಪ್ ಕೇಸ್ನಲ್ಲಿ ಸ್ಥಳ ಮಹಜರು, ಹೊರಬರುತ್ತಾ pen drive secret, Prajwal files. Kidnap ಕೇಸ್ನಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಶಾಸಕ ರೇವಣ್ಣ. ಸಂತ್ರಸ್ತೆ ಸಮ್ಮುಖದಲ್ಲಿ ಅಧಿಕಾರಿಗಳು ಮಹಜರನ್ನ ಮಾಡ್ತಾ ಇದ್ದಾರೆ. ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಂಕಷ್ಟಕ್ಕೆ ಸಿಲುಕಿದ ಶಾಸಕ ರೇವಣ್ಣ, ಎಸ್ಐಟಿ ಅಧಿಕಾರಿಗಳು ಸಂತ್ರಸ್ತೆ ಸಮ್ಮುಖದಲ್ಲಿ ಮಹಜರನ್ನ ಮಾಡ್ತಾ ಇದ್ದಾರೆ. ಬಸವನಗುಡಿಯಲ್ಲಿರ್ತಕ್ಕಂಥ ರೇವಣ್ಣ ಅವರ ನಿವಾಸದಲ್ಲಿ ಮಹಜರು ಪ್ರಕ್ರಿಯೆಯನ್ನು ನಡೆಸಲಾಗ್ತಾ ಇದೆ. ಹೊಳೆ ನರಸೀಪುರದಲ್ಲಿ ದೂರನ್ನ ಕೊಟ್ಟಿದ್ರು ಸಂತ್ರಸ್ತ ಮಹಿಳೆ. ಬೆಂಗಳೂರಿನ ಮನೆಗೆ ಕರೆತಂದಿದ್ದ ಬಗ್ಗೆ ಸಂತ್ರಸ್ತೆ ಹೇಳಿಕೆಯನ್ನ ಕೊಟ್ಟಿದ್ರು. ಸಂತ್ರಸ್ತೆ ಹೇಳಿಕೆಯನ್ನ ಆಧರಿಸಿ ರೇವಣ್ಣ ಅವರ ಮನೆಯಲ್ಲಿ ಮಹಜರನ್ನ ಮಾಡ್ತಾ ಇದ್ದಾರೆ. ಸ್ಥಳ ಮಹಜರನ್ನ ಮಾಡ್ತಾ ಇರುವಂತದ್ದು ಎಸ್ಐಟಿ ಅಧಿಕಾರಿಗಳು. ಇನ್ನು ಇವತ್ತು ಸಂಜೆ ಸಂತ್ರಸ್ತೆಯನ್ನ ಮೈಸೂರಿಗೆ ಕರೆತರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸ್ಥಳ ಮಹಜರಿಗೆ ಕರೆತರೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಚಿಂತನೆಯನ್ನ ನಡೆಸಿದ್ದಾರೆ. ಕೆಆರ್ ನಗರ ತಾಲೂಕಿನ ಸಂತ್ರಸ್ತೆ ಮನೆಗೆ ಕರೆತರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಮನೆಯಿಂದ ಕರೆತಂದಿದ್ರು ಅಂತ ಸಂತ್ರಸ್ತೆ ಹೇಳಿರೋದ್ರಿಂದ. ಇನ್ನ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಂತರ ಸಂತ್ರಸ್ತೆಯನ್ನ ಕರೆತರೋದಕ್ಕೆ ಯೋಜನೆಯನ್ನ ಮಾಡಲಾಗ್ತಾ ಇದೆ. ಸಾಲಿಗ್ರಾಮ ಹುಣಸೂರು ಬಸ್ ನಿಲ್ದಾಣಕ್ಕೂ ಸಂತ್ರಸ್ತೆಯನ್ನ ಕರೆತರುವಂತ ಸಾಧ್ಯತೆ ಇದೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಧಿಕಾರಿಗಳು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಗಂಗಾಧರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಂಗಾಧರ್, ಈ ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಯಾವೆಲ್ಲ ಅಂಶಗಳನ್ನ ಅಧಿಕಾರಿಗಳು ಗಮನಿಸ್ತಾರೆ, ಅಲ್ಲಿ ಯಾವೆಲ್ಲ ಪ್ರಮುಖವಾದಂತಹ ವಿಚಾರಗಳು ಪ್ರಸ್ತಾಪ ಆಗುತ್ತೆ?
ರಾಘವೇಂದ್ರ ಗುಡಿ, ಪ್ರಮುಖವಾಗಿ ಕಿಡ್ನಾಪ್ ಪ್ರಕರಣದಲ್ಲಿ ಬಂಧಿತನಾಗಿರುವಂತಹ hd revanna ಅವರನ್ನ ಎಸ್ಐಟಿ ಅಧಿಕಾರಿಗಳು ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಅವರ ವಿರುದ್ಧ ಏನು ಲೈಂಗಿಕ ದೌರ್ಜನ್ಯ ಕೇಸ್ ಆಗಿತ್ತು, ಆ ಸಂಬಂಧಪಟ್ಟಂತೆ ಈಗ ಈ ಸಂತ್ರಸ್ತ ಮಹಿಳೆಯನ್ನ ಕರ್ಕೊಂಡ್ಬಂದು ಬಸವನಗುಡಿಯಲ್ಲಿರುವಂತಹ hd revanna ಅವರ ನಿವಾಸದಲ್ಲಿ ಹನ್ನೊಂದು ಮೂವತ್ತರಿಗೆ ಪ್ರಾರಂಭ ಆಗಿರುವಂತಹ ಕಳೆದ ಮೂರು ಗಂಟೆಗಳ ಅವಧಿಯಲ್ಲಿ ಈಗ ಇನ್ನೂ ಕೂಡ ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇರುವಂತದ್ದು. ಸದ್ಯ ನಾವೀಗ ಘಟನಾ ಸ್ಥಳದಲ್ಲಿದ್ದೇವೆ. ಅವರ ಮನೆಯ ಮುಂಭಾಗದಲ್ಲಿ ಆಗಿರುವ ಒಳಗಡೆ ಭಾಗದಲ್ಲಿ ಅಂದ್ರೆ ಏನು ಅದು ಮೂರು ಅಂತಸ್ತಿನ ಕಟ್ಟಡ ಆಗಿರುವಂತದ್ದು. ಆದ್ರೆ ಈ ಸಂದರ್ಭದಲ್ಲಿ ಅಂದ್ರೆ ಮಹಜರು ಪ್ರಕ್ರಿಯೆ ಅಂತ ನಾವು ಹೇಳೋದಾದ್ರೆ ಅಂದ್ರೆ ಪ್ರಮುಖವಾಗಿ ಸಂತ್ರಸ್ತ ಮಹಿಳೆಯನ್ನ ಕರ್ಕೊಂಡೋದಂತಹ ಸ್ಥಳ ಆಗಿರ್ಬೋದು ಅಥವಾ ಮನೆಯ ಒಳಭಾಗದಲ್ಲಿ ಏನೋ ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಒಂದು ಆರೋಪವನ್ನ ಮಾಡಿದ್ದಾರೆ. ಆ ಬೆಡ್ರೂಮ್ ನಲ್ಲಿ ಏನೋ ಇವರನ್ನ ಬಳಸ್ಕೊಂಡಿದ್ದಾರೆ ಅಂತ ಒಂದು ಆರೋಪ ಇದೆ. ಅಲ್ಲಿ ಈ ಒಂದು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳು ನಿರತರಾಗಿರುವಂತದ್ದು. ಒಂದು ಬಟ್ಟೆ ಆಗಿರ್ಬೋದು ಅಥವಾ ಅಲ್ಲಿ ಬಳಸ ಬಳಕೆ ಮಾಡಿರುವಂತಹ ವಸ್ತುಗಳಾಗಿರ್ಬೋದು, ಈ ರೀತಿ ಏನಾದ್ರೂ ಅಲ್ಲಿ ಅವರ ಒಂದು ಬೆಡ್ರೂಮ್ ನಲ್ಲಿ ಏನಾದ್ರೂ ಅದಕ್ಕೆ ಪೂರಕವಾದಂತಹ ಸಾಕ್ಷ್ಯಾಧಾರಗಳು ಸಿಗುತ್ತಾ ಅನ್ನೋ ನಿಟ್ಟಿನಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು ನೀವು ನೋಡ್ಬೋದು. ಈಗಾಗಲೇ ಆ ಮನೆಯ ಒಳಗಡೆ ಅಂದ್ರೆ ಈಗ ಟೇಪ್ ಹತ್ಕೊಂಡಿರ್ಬೋದು ಅಧಿಕಾರಿಗಳು, ಮನೆಯ ಒಳಾಂಗಣ ಆಗಿರ್ಬೋದು ಹೊರಾಂಗಣ ಆಗಿರ್ಬೋದು ಪ್ರತಿಯೊಂದು ಕೂಡ ಕುಲಂಕುಷವಾಗಿ ಅಧಿಕಾರಿಗಳನ್ನ ಪರಿಶೀಲನೆ ಮಾಡ್ತಾರೆ. ಜೊತೆಗೆ ಈ ಒಂದು ಮಹಜರು ಪ್ರಕ್ರಿಯೆ ಏನಿದೆ ಇದು ಬಹಳ ಸೂಕ್ಷ್ಮವಾದಂತಹ ಪ್ರಕರಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಇದರಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಜೊತೆಗೆ ತನಿಖಾ ಹಂತದಲ್ಲಿ ಯಾವುದೇ ರೀತಿಯ ಆ ಸಾಕ್ಷ್ಯಾಧಾರಗಳ ಕಲೆ ಹಾಕುವಂತ ನಿಟ್ಟಿನಲ್ಲಿ ಮತ್ತೆ ಸಮಸ್ಯೆ ಆಗಬಾರ್ದು ಅಂತೇಳಿ ಈ ನಿಟ್ಟಿನಲ್ಲಿ ಸಾಕಷ್ಟು ಮಾಹಿತಿಯನ್ನ ಜೊತೆಗೆ ಸುದೀರ್ಘವಾಗಿ ಈಗ ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇರುವಂತದ್ದು. ಇದರ ಜೊತೆಯಲ್ಲಿ ಬಹುಶಃ ಸಂಜೆವರೆಗೂ ಕೂಡ ಈ ಮಹಜರು ಪ್ರಕ್ರಿಯೆ ಅದು ಕಂಟಿನ್ಯೂ ಆಗುವಂತ ಸಾಧ್ಯತೆಗಳಿರುತ್ತೆ. ಇಲ್ಲಿ ಮಹಜರು ಪ್ರಕ್ರಿಯೆಯನ್ನ ಮುಗಿಸಿಕೊಂಡಂತ ಬಳಿಕ ಸಂತ್ರಸ್ತ ಮಹಿಳೆ ಯಾವ್ಯಾವ ಜಾ ಸ್ಥಳದಲ್ಲಿ ಅವರ ಜೊತೆ ಏನು ಆರೋಪ ಮಾಡಿರುವಂತಹ prajwal revanna ಆಗಿರ್ಬೋದು ಅಥವಾ hd revanna ಆಗಿರ್ಬೋದು, ಅವರನ್ನ ಸೇರಿದ್ದಂತ ಅಂದ್ರೆ ಅವರು ಇದ್ದಂತಹ ಸ್ಥಳಗಳಲ್ಲಿ ಈಗ ಮಹಜರು ಪ್ರಕ್ರಿಯೆಯನ್ನ ಮಾಡುವಂತದ್ದು. ಇದರ ಪ್ರಮುಖವಾಗಿ ಕೆ ಆರ್ ನಗರದಲ್ಲಿ ಅಲ್ಲಿ ಅವರನ್ನ ಪಿಕ್ ಮಾಡಿದಂತಹ ಸ್ಥಳ ಆಗಿರ್ಬೋದು, ಮತ್ತೆ ಅಕ್ರಮವಾಗಿ ಬಂಧನದಲ್ಲಿಟ್ಟ ಪ್ರಕರಣ ಏನಿದೆ ಅಂದ್ರೆ ಆ ಜಾಗ ಏನಿದೆ ಅಲ್ಲೂ ಕೂಡ ಮಹಜರು ಪ್ರಕ್ರಿಯೆಗಳನ್ನ ಮಾಡ್ತಾರೆ. ಜೊತೆಗೆ ಇದು ಕೇವಲ ಒಂದು ಪ್ರಕರಣದ ಮಾತ್ರ ಅಲ್ಲ, ಹೊಳೆನರಸೀಪುರದಲ್ಲಿ ಆಗಿರುವಂತಹ ಕೇಸ್ ಆಗಿರ್ಬೋದು, ಜೊತೆಗೆ ಅದು ಕೆ ಆರ್ ನಗರದಲ್ಲಿ ಆಗಿರುವಂತಹ ಕೇಸ್ ಆಗಿರ್ಬೋದು, ಇವೆರಡೂ ಆಯಾಮದಲ್ಲಿ ತನಿಖೆಯನ್ನ ಮಾಡ್ತಾರೆ. ಒಟ್ಟಾರೆಯಾಗಿ ಎಲ್ಲಾ ಪ್ರಕರಣಗಳನ್ನ ಒಗ್ಗೂಡಿಸಿಕೊಂಡು ಈಗ ಎಸ್ ಐ ಟಿ ಅಧಿಕಾರಿಗಳನ್ನು ಸುದೀರ್ಘವಾಗಿ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಒಂದ್ ಕಡೆ ಈಗಾಗಲೇ ಸಿಐಡಿ ಅಧಿಕಾರಿಗಳು ಕಸ್ಟಡಿಗೆ ಪಡ್ಕೊಂಡ ಸಂದರ್ಭದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಈಗ ವಿಚಾರಣೆಯನ್ನ ಪ್ರಾರಂಭ ಮಾಡಿರುವಂತದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಅವರನ್ನ ಕಿಡ್ನಾಪ್ ಪ್ರಕರಣದಲ್ಲಿ ಬಂಧನ ಆಗಿರುವಂತದ್ದು. ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಚ್ ಡಿ ರೇವಣ್ಣರ ಪಾತ್ರ ಏನು, ಅವರು ಸತೀಶ್ ಬಾಬುಗೆ ಏನಂತ ಸೂಚನೆಯನ್ನ ಕೊಟ್ಟಿದ್ರು, ಮತ್ತೆ ಅಲ್ಲಿ ಉಳ್ಕೊಳ್ಳೋಕೆ ಏನು ವ್ಯವಸ್ಥೆಯನ್ನ ಮಾಡಿದ್ರು, ಜೊತೆಗೆ ಅಲ್ಲಿ ರೇವಣ್ಣ ಅವರು ಈ ಒಂದು ಸಂತ್ರಸ್ತ ಮಹಿಳೆ ಏನಾದ್ರು ಭೇಟಿ ಮಾಡಿದ್ರ, ಒಂದ್ ವೇಳೆ ಏನಾದ್ರು ಅವರು ಬೆದರಿಕೆ ಬೆದರಿಕೆಯನ್ನ ಹಾಕಿದ್ರ ಅನ್ನೋ ಬಗ್ಗೆ ಅಲ್ಲಿ ಅವರ ಕರೆ ಅಂದ್ರೆ ಅವ್ರ ಮೊಬೈಲ್ ಏನಿದೆ ಆ ಮೊಬೈಲ್ಗೆ ಸಂಬಂಧಪಟ್ಟಂತೆ.
ಗಂಗಾಧರ್, ನಾವಿಲ್ಲಿ ಗಮನಿಸೋದಾದ್ರೆ ಗಂಗಾಧರ್ ನಾವಿಲ್ಲಿ ಗಮನಿಸೋದಾದ್ರೆ ಈಗ ಲೈಂಗಿಕ ಪ್ರಕರಣ ಇರ್ಬೋದು ಅಥವಾ ಈ ಒಂದು ಕಿಡ್ನಾಪ್ ಕೇಸ್ ಇದೆಯಲ್ಲ, ಇವೆರಡನ್ನು ಸಂಪೂರ್ಣವಾಗಿ ಬಿಡಿ ಬಿಡಿಯಾಗಿ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಕ್ಕೊಂದು ಒಂದ್ ರೀತಿಯಿಂದ ಸಂಬಂಧ ಇರ್ತಕ್ಕಂಥ ಪ್ರಕರಣಗಳು. ಹೀಗಾಗಿ ಈ ಮಹಜರು ಸಂದರ್ಭದಲ್ಲಿ ಅದು ಯಾವ ಸಂದರ್ಭದಲ್ಲಿ ಆಗಿರುವಂಥದ್ದು, ಇತ್ತೀಚೆಗೆ ಆಗಿದ್ರೆ ಸಾಕ್ಷ್ಯಾಧಾರಗಳು ಸಿಗ್ಬೋದು, ಸಮಯ ಬಹುತೇಕವಾಗಿ ಸಾಕಷ್ಟು ಆಗಿದೆ ಅಂತ ಹೇಳಲಾಗ್ತಾ ಇರೋದ್ರಿಂದ ಯಾವೆಲ್ಲ ಅಂಶಗಳು ಇಲ್ಲಿ ಪ್ರಮುಖವಾಗುತ್ತೆ, ಹೇಗೆ ಸಾಕ್ಷ್ಯಾಧಾರವನ್ನ ಇಲ್ಲಿ ನಿರ್ಧಾರ ಮಾಡಲಾಗುತ್ತೆ ಅಂತಕ್ಕಂಥದ್ದು.
ಎಸ್, ಖಂಡಿತವಾಗಿಯೂ ರಾಘವೇಂದ್ರ ಗುಡಿ ಅಂದ್ರೆ ಈಗ ಇನ್ನೂ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಇದು ಇತ್ತೀಚಿನ ದಿನಗಳಲ್ಲಿ ನಡೆದಿರುವಂತಹ ಏನು ಅವರು ಏನು ಲೈಂಗಿಕ ದೌರ್ಜನ್ಯ ಒಂದು ಆರೋಪವನ್ನ ಮಾಡಿದ್ರು, ಅದು ಇತ್ತೀಚಿನ ದಿನಗಳಲ್ಲಿ ಆಗಿರುವಂತದ್ದು ಅಥವಾ ಎಷ್ಟು ದಿನಗಳ ಹಿಂದೆ ಈ ಒಂದು ಬೆಂಗಳೂರಿನ ನಿವಾಸಕ್ಕೆ ಅವರನ್ನ ಕರ್ಕೊಂಡ್ ಬಂದಿದ್ರು, ಯಾವ ಸಂದರ್ಭದಲ್ಲಿ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಆಯ್ತು, ಆಗ ಯಾವ ಬಟ್ಟೆಯನ್ನ ಬಳಕೆ ಮಾಡಲಾಗಿತ್ತು, ಮತ್ತೆ ಬೆಡ್ರೂಮ್ ನಲ್ಲಿ ಯಾವ್ದಾರು ಯಾವ ಬಟ್ಟೆಯನ್ನ ಅಲ್ಲಿ ಬಳಸಲಾಗಿತ್ತು, ಎಲ್ಲ ಆಧಾರದಲ್ಲಿ ಕೂಡ ಅವರನ್ನ ಹೇಳಿಕೆಯನ್ನ ಪಡ್ಕೊಳ್ತಾರೆ. ಇಲ್ಲಿ ಸಂತ್ರಸ್ತ ಮಹಿಳೆ ಕೊಡುವಂತ ಹೇಳಿಕೆಗಳು ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಇವ್ರು ಯಾವ ಬಟ್ಟೆ ಹಾಕೊಂಡಿದ್ರು, ಬೆಡ್ ಮೇಲೆ ಯಾವ ಬಟ್ಟೆಯನ್ನ ಹಾಕೊಂಡಿದ್ರು, ಆ ಸಂದರ್ಭದಲ್ಲಿ ಏನೆಲ್ಲ ಬಳ ವಸ್ತುಗಳನ್ನ ಬಳಕೆ ಮಾಡಲಾಯಿತು, ಆ ಎಲ್ಲ ಅಂಶಗಳನ್ನ ಗುರುತು ಇಟ್ಕೊಂಡು ಸಂತ್ರಸ್ತ ಮಹಿಳೆ ಹೇಳಿಕೆಯನ್ನ ಕೊಡಬೇಕಾಗುತ್ತೆ. ಒಂದು ಸಂದರ್ಭದಲ್ಲಿ ಇದೇನಾದ್ರೂ ಬಹಳ ಹಿಂದಿನ ದಿನ ಅಂದ್ರೆ ಕಳೆದ ವರ್ಷ ಆಗಿರ್ಬೋದು ಅಥವಾ ಆರು ತಿಂಗಳ ಹಿಂದೆ ಆಗಿರ್ಬೋದು, ಮೂರು ತಿಂಗಳ ಹಿಂದೆ ಆಗಿರ್ಬೋದು, ಅಥವಾ ಬಹಳ ವರ್ಷಗಳ ಹಿಂದೆ ಆಗಿರ್ಬೋದು, ಈ ರೀತಿಯ ಆದಂತಹ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳು ಸಿಗುವಂತ ಸಾಧ್ಯತೆಗಳು ಕಡಿಮೆ.
ಓಕೆ
ಆಗ ಎಸ್ ಐ ಟಿ ಅಧಿಕಾರಿಗಳೇನಿದ್ದಾರೆ ಅವರು ಮಾಹಿತಿಯನ್ನ ಪಡ್ಕೊಳ್ತಾರೆ, ಆ ಬಗ್ಗೆ ಬರ್ಕೊಂಡು ಹೋಗ್ತಾರೆ. ಅದಕ್ಕೆ ಪೂರಕವಾದಂತಹ ಸಾಕ್ಷ್ಯಾಧಾರಗಳು ಈ ಒಂದು ಮನೆಯಲ್ಲಿ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ರಿಪೋರ್ಟ್ ನಲ್ಲಿ ಉಲ್ಲೇಖವನ್ನ ಮಾಡಿಕೊಂಡು ಸಹಿಯನ್ನ ಮಾಡ್ತಾರೆ. ಆ ಈ ಎಲ್ಲಾ ಮಹಜರು ಪ್ರಕ್ರಿಯೆ ಇದೆ, ಇದೆಲ್ಲವೂ ಕೂಡ ವಿಡಿಯೋ ರೆಕಾರ್ಡ್ ಅನ್ನ ಮಾಡ್ಕೊಳ್ತಾರೆ. ಅದು ಎಸ್ ಐ ಟಿ ಅಧಿಕಾರಿಗಳು ಮಾಡುವಂತ ಮಹಜರು ಪ್ರಕ್ರಿಯೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದೆಲ್ಲವೂ ಕೂಡ ಈ ಒಂದು ದಾಖಲೆಯಲ್ಲಿ ಉಲ್ಲೇಖವನ್ನು ಮಾಡ್ತಾರೆ, ಮತ್ತೆ ಸಾಕ್ಷಿಗಳಾಗಿ ಅದನ್ನೇ ಪರಿಗಣನೆ ಮಾಡಿಕೊಂಡು ಮತ್ತೆ ಇಲ್ಲಿ ಏನ್ ಸಿಕ್ತು, ಮತ್ತೆ ಮಹಜರು ಪ್ರಕ್ರಿಯೆಗಳು ಯಾವ್ಯಾವ ಸ್ಥಳದಲ್ಲಿ ಏನೇನು ಸಿಕ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ದಾಖಲೆಗಳನ್ನ ಉಲ್ಲೇಖವನ್ನ ಮಾಡಿರುವಂತದ್ದು ರಾಘವೇಂದ್ರ ಗುಡಿ.
ಓಕೆ ಓಕೆ ಧನ್ಯವಾದಗಳು ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗೆ.
ಇನ್ನು ರೇವಣ್ಣನವರ ಪ್ರಕರಣವನ್ನ ದಿಕ್ಕು ತಪ್ಪಿಸಲು ಪ್ರಯತ್ನವನ್ನ ಮಾಡಲಾಗ್ತಾ ಇದೆ ಅಂತೇಳಿ ಆರೋಪ ಕೇಳಿ ಬಂದಿದೆ. ರೇವಣ್ಣನವರ ಪ್ರಕರಣವನ್ನ ದಿಕ್ಕು ತಪ್ಪಿಸೋದಕ್ಕೆ ಈ ರೀತಿಯಾಗಿ ಮಾಡಲಾಗ್ತಾ ಇದೆ. ಎಸ್ಐಟಿ ಮಹಜರು ಪ್ರಕ್ರಿಯೆ ನಿಯಮವನ್ನ ಪಾಲಿಸ್ತಾ ಇಲ್ಲ, ಏಕಪಕ್ಷೀಯವಾಗಿ ಮಹಜರು ಮಾಡಲಾಗ್ತಾ ಇದೆ. ರೇವಣ್ಣ ಪರ ವಕೀಲ ಗೋಪಾಲ್ ಗಂಭೀರವಾಗಿರ್ತಕ್ಕಂತಹ ಆರೋಪವನ್ನ ಮಾಡಿದ್ದಾರೆ.
ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಮಾಜರನ್ನ ಮಾಡೋಕ್ಕೆ ಸಹಕರಿಸಿ ಅಂತ ನನಗೆ ನೋಟಿಸ್ ಕೊಟ್ಟ ಮೇಲೆ ನನ್ನ ಯಾಕೆ ನೀವು ಆಚೆ ಇಟ್ರಿ? ನಾನೇ ಸಹಕಾರ ಮಾಡಲ್ಲ ಅಂತ ಹೇಳಿದ್ನ ನಿಮಗೆ. ಬಳೇಶ್ಪುರದಲ್ಲಿ ನನಗೆ ಏನೇನು ಬೇಕು ಎಲ್ಲ ಸಹಕಾರ ಮಾಡಿ ನಾವು ಮಾಡಿಸಿದ್ವಲ್ಲ, ಮತ್ತು ನನಗೆ ಏನಕ್ಕೆ ನೀವು ನೋಟಿಸ್ ಕೊಟ್ಟಿದ್ರಿ? ನೀವು ನನಗೆ ದಿಕ್ಕ ತಪ್ಸೋಕ್ಕೋಸ್ಕರ ಮಾಡಿರೋಂಥದ್ದು. ಇವ್ರಿಗೇನು ಇವತ್ತು ಮಾಜ ಪ್ರಕ್ರಿಯೆ ನಡೀತಾ ಇದೆ, ಈ ಮಾಜ ಪ್ರಕ್ರಿಯೆ ನೀವು ಮಾಜ ಪ್ರಕ್ರಿಯೆ ಮಾಡಕ್ಕೆ ಬಂದಿಲ್ಲ, ಇದು ತೋರಣಿಕೆಗೆ ಮಾತ್ರ ನೀವು ಮಾಜ ಪ್ರಕ್ರಿಯೆಗೆ ಬಂದಿದ್ದೀರಿ. ನಾನು ಮಾಜ ಪ್ರಕ್ರಿಯೆ ಸ್ಥಳಗಳಿಗೆಲ್ಲ ಹೋಗಕ್ಕಾಗಲ್ಲ ತಡ್ರಿ, ನನಗೆ ಹೋಗಕ್ಕಾಗಲ್ಲ. ಆದರೆ ಆ ಮಾಜ ಪ್ರಕ್ರಿಯೆಗೆ ನನಗೆ ನೋಟಿಸ್ ಕೊಟ್ಬಳ್ಳಿ, ನಾನು ಒನ್ ಆಫ್ the ಮನೆ ಫ್ಯಾಮಿಲಿ ಆಗ್ತೀನಿ. ಮನೆಯಲ್ಲಿ ನಾನು ನಾವಿಲ್ದಲ್ಲೇ ಮಾಜ ಪ್ರಕ್ರಿಯೆ ಮಾಡೋಕ್ಕಾಗಲ್ಲ. ಆಯಿತು, ನನ್ನನ್ನು ಬಿಟ್ಬಿಟ್ಟು ನಾವು ಹೊರಗಡೆ ಮಾಡ್ತೀರಿ. ನಮ್ಮ ಮನೆ ಒಳಗೆ ವಸ್ತುಗಳಿದೆ, ಮಾಜರ್ನ ಮಾಜರ್ಕ ಸೀಜರ್ ಮಾಜರ್ಗಳನ್ನ ನೀವು ಮಾಡ್ತೀರಿ, ಏನಾರ ಒಂದು ವಸ್ತುನ ತಗೊಳ್ತೀರಿ. ಹಂಗಾದ್ಮೇಲೆ ಆ ಲೀಸ್ಟ್ನ ನಮಗೆ ಕಾನೂನು ಪ್ರಕ್ರಿಯೆಗೆ ಸಿ ಆರ್ ಪಿ ಸಿ ಅಡಿಲಿ ನಮಗೆ ನೀವು ಸೀಜರ್ ಮಾಡಿದ್ಮೇಲೆ ನಂಗೆ ಲೀಸ್ಟ್ ಕೊಡಬೇಕಲ್ಲ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.